ಜೀವನವೆಂಬ ಪ್ರಯಾಣದಲ್ಲಿ ಪ್ರತಿಯೊಬ್ಬರ ಕೈಯಲ್ಲೂ ಒಂದೊಂದು ಕಥೆ ಹೂಡಿ ನಿಂತಿದೆ. ಆ ಕಥೆಯಲ್ಲಿ ಕಷ್ಟಗಳು, ಬೆವರು, ಶ್ರಮ, ಕೆಲವೊಮ್ಮೆ ಕಣ್ಣೀರು ಮತ್ತು ಕೆಲವೊಮ್ಮೆ ತಾಳ್ಮೆಯ ಬಿರುಕು, all combine to create the raw material of victory. ಇಂದಿನ ನಿನ್ನ ಕಷ್ಟದ ಬೆವರು ನಾಳೆಯ ನಿನ್ನ ವಿಜಯದ ಸಂಭ್ರಮ ಎನ್ನುವುದು ಕೇವಲ ಒಳ್ಳೆಯ ಮಾತಲ್ಲ, ಅದು ಜೀವನದ ಶಾಶ್ವತ ಸತ್ಯ, ಸಮಯದ ಭಾಷಣ, ಅನುಭವದ ಸೂತ್ರ. ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಆ ಒಂದು ಕ್ಷಣ ನಮ್ಮೊಳಗೆ ಎರಡು ದಾರಿಗಳು ತೆರೆದುಕೊಳ್ಳುತ್ತವೆ. ಒಂದು ದಾರಿ ಸುಲಭ, ಆರಾಮದ, ಇನ್ನೊಂದು ದಾರಿ ಕಠಿಣ, ಬೆವರುತ್ತಿರುವ, ಶ್ರಮದ. ಆದರೆ ಬದುಕು ತನ್ನ ಅಮೂಲ್ಯ ಫಲವನ್ನು ಸದಾ ಎರಡನೇ ದಾರಿಯಲ್ಲೇ ಇಟ್ಟಿರುತ್ತದೆ. ಸುಲಭದ ದಾರಿ ಸುಂದರವಾಗಿದೆ, ಆದರೆ ಅದರಲ್ಲಿ ಗಮ್ಯವಿಲ್ಲ. ಕಠಿಣದ ದಾರಿ ಕಲ್ಲುಗಳಿರಬಹುದು, ನೋವುಗಳು ಇರಬಹುದು, ಆದರೆ ಅದರ ಅಂತ್ಯದಲ್ಲಿ ನಿನ್ನ ಹೆಸರನ್ನು ಹೊತ್ತ ವಿಜಯದ ದೀಪ ಬೆಳಗುತ್ತದೆ. ಜೀವನದ ನಿಜವಾದ ಬದಲಾವಣೆ ಕಷ್ಟದ ದಿನಗಳಲ್ಲಿ ನಡೆಯುತ್ತದೆ. ಸುಖದ ದಿನಗಳು ನಮ್ಮ ಮುಖದಲ್ಲಿ ನಗು ತರುತ್ತವೆ, ಆದರೆ ಕಷ್ಟದ ದಿನಗಳು ನಮ್ಮ ಹೃದಯವನ್ನು ರೂಪಿಸುತ್ತವೆ, ನಮ್ಮ ಗುರಿಗಳನ್ನು ಹತ್ತಿರಕ್ಕೆ ತರುತ್ತವೆ ಮತ್ತು ನಮ್ಮ ಆತ್ಮವಿಶ್ವಾಸಕ್ಕೆ ಹೊಸ ರೆಕ್ಕೆಗಳನ್ನು ಕೊಡುತ್ತವೆ. ಇಂದು ನೀನು ತುಂತುರು ಬಿದ್ದಿರುವ ಬೆವರಿನ ಹನಿ, ನಾಳೆ ನಿನ್ನನ್ನು ಗೌರವದಿಂದ ನೋಡುತ್ತಿರುವ ಜಗತ್ತಿನ ಕಣ್ಣೀರಾಗಿ ಪರಿವರ್ತಿಸುತ್ತದೆ. ಇಂದು ನೀನು ಮೌನವಾಗಿ ಹೊತ್ತಿರುವ ಹೊಣೆ, ನಾಳೆ ನಿನ್ನ ಹೆಸರನ್ನು ಘೋಷಿಸುವ ಸಂಭ್ರಮದ ಗಂಟೆಯಾಗಿ ಕೇಳುತ್ತದೆ. ಕಷ್ಟದ ದಿನಗಳಲ್ಲಿ ಒಂದು ಮಾಯಾಶಕ್ತಿ ಅಡಗಿದೆ. ಅದು ಪರೀಕ್ಷಿಸೋದು ಮಾತ್ರವಲ್ಲ, ಅದು ಮರುರೂಪಿಸೋದು. ಅದು ನಮ್ಮೊಳಗಿನ ಸೋಮಾರಿತನವನ್ನು ತುಂಡರಿಸಿ, ನಂಬಿಕೆಯ ಕತ್ತಿಯನ್ನು ಕೆತ್ತಿ, ಶಿಸ್ತು ಎಂಬ ಕವಚವನ್ನು ನಿರ್ಮಿಸಿ, ಗುರಿಗೆ ನೇರವಾಗಿ ಸಾಗುವ ಯೋಧನನ್ನಾಗಿ ಮಾಡುವ ಸಾಮರ್ಥ್ಯ ಹೊಂದಿದೆ. ಕಷ್ಟದ ದಿನಗಳು ನಿನ್ನನ್ನು ಒಡೆದು ಹಾಕುವುದಿಲ್ಲ, ಅವು ನಿನ್ನನ್ನು ಕಟ್ಟುತ್ತವೆ, ಗಟ್ಟಿ ಮಾಡುತ್ತವೆ. ಬೆವರು ಎಂದರೆ ಏನು? ಶರೀರದಿಂದ ಹೊರಬಂದ ಹನಿಗಳೇ? ಇಲ್ಲ, ಅದು ನಿನ್ನ ಕನಸಿನ ಬೆಲೆ, ಅದು ನಿನ್ನ ನಂಬಿಕೆಯ ಸಾಕ್ಷಿ, ಅದು ನಿನ್ನ ಗುರಿಯ ಕಡೆಗೆ ನಡೆಯುತ್ತಿರುವ ನಿನ್ನ ಪಾದಛಾಪ. ನಿನ್ನ ಕಣ್ಣಿಗೆ ಕಾಣದಷ್ಟು ಮೌನವಾಗಿ ನೀನು ಇಂದು ಪರಿಶ್ರಮಿಸುತ್ತೀಯೆ, ಆದರೆ ನಾಳೆ ಜಗತ್ತು ಅದೇ ಪರಿಶ್ರಮದ ಹೆಸರನ್ನು ಉದ್ಗರಿಸಲಿದೆ. ಬೆವರಿನ ಹನಿ ಎಂದರೆ ನಿನ್ನ ಬಲಹೀನತೆ ಅಲ್ಲ, ಅದು ನಿನ್ನ ಸಾಧ್ಯತೆಯ ಪರಾಕಾಷ್ಠೆ, ಅದು ನಿನ್ನ ಸಿದ್ಧತೆಯ ಪ್ರಮಾಣಪತ್ರ. ಯುದ್ಧಕ್ಕೆ ಹೊರಡುವ ಯೋಧನು ತನ್ನ ಕತ್ತಿಯನ್ನು ಸೂರ್ಯರಶ್ಮಿಯಲ್ಲಿ ಹೊಳೆಯುವಂತೆ ತಯಾರಿಸುತ್ತಾನೆ. ನೀನು ಮಾಡುತ್ತಿರುವ ಶ್ರಮವೂ ಹಾಗೆಯೇ. ಇಂದು ನೀನು ಪ್ರಯತ್ನಿಸುತ್ತಿರುವ ಪ್ರತಿಯೊಂದು ಕ್ಷಣ ನಿನ್ನ ಭವಿಷ್ಯದ ಕತ್ತಿಯನ್ನು ಚುಕ್ಕುತ್ತಿವೆ. ನಿನ್ನ ಬೆವರು ನಿನ್ನನ್ನು ಸೋಲದಂತೆ ಮಾಡುವ ಬಲ, ನಿನ್ನನ್ನು ಹಿಂದಿರುಗದಂತೆ ಮಾಡುವ ಆಗ್ರಹ. ಒಂದು ದಿನ ಬಂದೇ ಬರುತ್ತದೆ. ನೀನು ಇಂದು ಹನಿಹನಿಯಾಗಿ ಜಾರುತ್ತಿದ್ದ ಆ ಬೆವರನ್ನು ಹಿಂದಿರುಗಿ ನೋಡಿದಾಗ ಅದು ನಿನ್ನ ಅತ್ಯಂತ ಅಮೂಲ್ಯ ಹೂಡಿಕೆಯಾಗಿ ಕಾಣುತ್ತದೆ. ವಿಜಯದ ವೇದಿಕೆಯ ಮೇಲೆ ನಿಂತಾಗ ನಿನ್ನ ಹೃದಯದಲ್ಲಿ ತೇಲುವ ಆ ಸಂಭ್ರಮದಲ್ಲಿ ನಿನ್ನ ಇಂದಿನ ಬೆವರು ಮತ್ತು ನಿನ್ನ ನಿನ್ನೆ ದಿನದ ಹೋರಾಟಗಳ ಶಬ್ದ ಕೇಳಿಬರುತ್ತದೆ.
ಮನುಷ್ಯನ ಗೆಲುವು ಗುರಿ ತಲುಪಿದ ಕ್ಷಣದಲ್ಲಿ ಆರಂಭವಾಗುವುದಿಲ್ಲ. ಗೆಲುವು ಆರಂಭವಾಗುವುದೇ ಅವನು ಕಷ್ಟವನ್ನು ಸ್ವೀಕರಿಸಿದ ದಿನದಿಂದ. ಈಗ ನೀನು ಎದುರಿಸುತ್ತಿರುವ ಸಂಕಷ್ಟಗಳು ಕಾಲವು ಹೊತ್ತಿಟ್ಟಿರುವ ಅಪರೂಪದ ಉಡುಗೊರೆಗಳು. ಕಾಲವು ದುಡಿತದ ಮಣ್ಣಿನಲ್ಲಿ ಬೀಜ ಬಿತ್ತುತ್ತದೆ. ಅದನ್ನು ನೀನು ಸಂರಕ್ಷಿಸಿದರೆ, ನೀನು ಬೆಳೆದಾಗ ಅದೇ ಕಾಲ ನಿನಗೆ ಫಲ ರೂಪದಲ್ಲಿ ಮರುಬರುತ್ತದೆ. ಜೀವನದಲ್ಲಿ ದೊಡ್ಡ ಸಾಧನೆ ಮಾಡುವವರು ದೊಡ್ಡ ಅವಕಾಶಗಳನ್ನು ಹುಡುಕುವುದಿಲ್ಲ. ಅವರು ಸಣ್ಣ ಸಣ್ಣ ಶ್ರಮವನ್ನು ದೊಡ್ಡ ದೃಷ್ಟಿಯೊಂದಿಗೆ ಕಳೆದುಕೊಳ್ಳದೆ ನೋಡುತ್ತಾರೆ. ಇಂದು ನೀನು ಕಲೆಹಾಕುತ್ತಿರುವ ತೊಟ್ಟಿಲಿನಷ್ಟು ಚಿಕ್ಕ ಪರಿಶ್ರಮಗಳು ನಾಳೆ ನಿನ್ನ ವಾದ ಮಹಾಗೋಪುರವನ್ನು ಕಟ್ಟುವ ಇಟ್ಟಿಗೆಗಳು. ಬೆವರು ಒಣಗಬಹುದು, ಆದರೆ ಅದರ ಹಿನ್ನೆಲೆ ಎಂದಿಗೂ ಒಣಗುವುದಿಲ್ಲ. ಅದು ನಿನ್ನೊಳಗೆ ಹೊಸ ಬೆಳಕನ್ನು ಹಚ್ಚುತ್ತದೆ. ಅದು ನಿನಗೆ ಆತ್ಮವಿಶ್ವಾಸದ ಅಗ್ನಿಯನ್ನು ಕೊಡುತ್ತದೆ. ಅದು ನಿನ್ನ ಮನಸ್ಸಿನಲ್ಲಿ ಒಂದೇ ಸಂದೇಶವನ್ನು ಮರುಮರು ಹೇಳುತ್ತದೆ: ನೀನು ಮಾಡಬಲ್ಲೆ, ನೀನು ಗೆಲ್ಲಬಲ್ಲೆ. ವಿಜಯದ ಸಂಭ್ರಮವನ್ನು ಅನುಭವಿಸಲು ಮೊದಲು ಶ್ರಮದ ನೋವನ್ನು ನಿನಗೆ ಪರಿಚಿತಗೊಳಿಸಬೇಕು. ಬಲವಾದ ಮರಗಳು ಬಲವಾದ ಗಾಳಿಗಳಲ್ಲಿ ಬೆಳೆದವು. ಬಲವಾದ ಮನುಷ್ಯರು ಬಲವಾದ ಕಷ್ಟಗಳಲ್ಲಿ ರೂಪುಗೊಂಡರು. ಜೀವನದ ವೇದಿಕೆಯಲ್ಲಿ ಬೆಳಕಿನ ಜ್ಯೋತಿ ಎಲ್ಲರ ಮೇಲೂ ಒಂದೇ ರೀತಿಯಲ್ಲಿ ಬೀಳುವುದಿಲ್ಲ. ಕೆಲವೊಮ್ಮೆ ಅದು ದೂರದಲ್ಲಿ ಕಾಣಿಸಬಹುದು, ಕೆಲವೊಮ್ಮೆ ಮಂಜಿನ ಹಿಂದೆ ಬೆಳಕಿನ ಮಿಂಚು ಮಾತ್ರ ಕಾಣಿಸಬಹುದು. ಆದರೆ ಆ ಬೆಳಕಿನತ್ತ ಸಾಗುವ ಹೆಜ್ಜೆಗಳು, ಅವು ಬೇಕೇ ಬೇಕು. ಅವನ್ನು ನೀನೇ ಇಡಬೇಕು. ಯಾರೂ ನಿನ್ನ ಪರವಾಗಿ ನಿನ್ನ ಹಾದಿಯನ್ನು ನಡೆಯುವುದಿಲ್ಲ, ಯಾರೂ ನಿನ್ನ ಪರವಾಗಿ ನಿನ್ನ ಪರಿಶ್ರಮದ ಬೆವರು ಸುರಿಸುವುದಿಲ್ಲ. ಆದರೆ ಕಾಲ ತನ್ನ ಹೇರಳ ನಿನ್ನ ಪ್ರತಿಯೊಂದು ಶ್ರಮವನ್ನು ಸಂಗ್ರಹಿಸಿ, ಒಂದು ದಿನ ಅದನ್ನು ಮಹಿಮೆಗೊಳಿಸಿ ನಿನಗೆ ಹಿಂದಿರುಗಿಸುತ್ತದೆ. ಪ್ರತಿಯೊಮ್ಮೆ ನೀನು ಶ್ರಮಿಸುತ್ತಿರುವಾಗ, ನಿನ್ನೊಳಗೆ ಮೌನವಾಗಿ ಏನೋ ರೂಪುಗೊಳ್ಳುತ್ತದೆ. ಅದು ನಿನ್ನ ಗುರಿಯ ರೂಪರೇಖೆ. ಕಟ್ಟಡ ನಿರ್ಮಾಣಕ್ಕೆ ಮೊದಲು ಬುನಾದಿ ಹಾಕುವುದು ಹೇಗೆ ಕಣ್ಣಿಗೆ ಕಾಣದ ಕೆಲಸವೋ, ಅದೇ ರೀತಿ ನಿನ್ನ ಪರಿಶ್ರಮವು ಮೊದಲಿಗೆ ಹೊರಗೆ ಕಾಣುವುದಿಲ್ಲ. ಆದರೆ ಭೂಮಿಯ ಹಿಂದೆ ಬಿಗಿಯಾಗಿ ಕಟ್ಟಿದ ಆ ಬುನಾದಿಯೇ ಒಂದು ದಿನ ಗಗನಮುಟ್ಟುವ ಗೋಪುರಕ್ಕೆ ಶಕ್ತಿ ನೀಡುತ್ತದೆ. ಇಂದು ನಿನ್ನ ಬೆವರು ಆ ಬುನಾದಿ. ಕಾಲದ ಮರಳುಗಲ್ಲಿನ ಮೇಲೆ ನಿನ್ನ ಪರಿಶ್ರಮದ ಹೆಜ್ಜೆ ಬೀಳುಗಳು ನಿಧಾನವಾಗಿ ಕುಳಿತರೂ, ವಿಜಯದ ದಿನ ಅವು ಚಿನ್ನದ ರೇಖೆಗಳಂತೆ ಹೊಳೆಯುತ್ತವೆ. ಅದು ಜೀವನದ ವಿಚಿತ್ರ ಗಣಿತ. ಕನಿಷ್ಠ ಪ್ರಮಾಣದ ಬೆವರು ಗರಿಷ್ಠ ಪ್ರಮಾಣದ ಸಂಭ್ರಮವನ್ನು ಕೊಡುತ್ತದೆ. ಕುಸಿದು ಬಿದ್ದ ಕನಸುಗಳನ್ನು ಮರುಕಟ್ಟುವ ಶಕ್ತಿ ನಿನ್ನೊಳಗಿದೆ. ತೊಡಕುಗಳು ನಿನ್ನನ್ನು ತಡೆಯಲು ಬರಬಹುದು. ಜನರು ನಿನ್ನನ್ನು ಅರ್ಥಮಾಡಿಕೊಳ್ಳದೇ ಇರಬಹುದು. ನಿನ್ನ ಪ್ರಯತ್ನಗಳ ಮೌಲ್ಯವನ್ನು ಕೆಲವೊಮ್ಮೆ ಯಾರೂ ಕಾಣದೆ ಹೋಗಬಹುದು. ಆದರೆ ಪ್ರತಿಯೊಂದು ಮಹಾನ್ ವ್ಯಕ್ತಿಯೂ ಇದೇ ಹಾದಿಯಿಂದ ನಡೆದಿದ್ದಾನೆ. ಬೆಳಗಿನ ಜಾವ ಹೊಲಕ್ಕೆ ಹೋದ ರೈತನಂತೆ ನೀನು ಇಂದು ಕಷ್ಟದ ಹೊಟ್ಟೆ ತುಂಬ ಕೆಲಸ ಮಾಡುತ್ತಿರುವೆ. ರೈತನು ಬೀಜ ಬಿತ್ತುವಾಗ ಯಾರೂ ಕೊಂಡಾಡುವುದಿಲ್ಲ. ಆದರೆ ಬೆಳೆ ಬೆಳೆಯುವಾಗ ಎಲ್ಲರೂ ಪ್ರಶಂಸಿಸುತ್ತಾರೆ. ಬೀಜದ ನೋವನ್ನು ಯಾರೂ ನೋಡುವುದಿಲ್ಲ. ಆದರೆ ಫಲದ ಸಂಭ್ರಮವನ್ನು ಎಲ್ಲರೂ ನೋಡುತ್ತಾರೆ.
ನೀನು ಇಂದು ಎದುರಿಸುತ್ತಿರುವ ಕಷ್ಟಗಳಿಗೆ ಕೂಡ ಹೀಗೆಯೇ. ನಿನ್ನ ಶ್ರಮ ಯಾರಿಗೂ ಕಾಣದೇ ಇರಬಹುದು. ನಿನ್ನ ಕಣ್ಣೀರು ಯಾರಿಗೂ ಕೇಳಿಸದೇ ಇರಬಹುದು. ಆದರೆ ನಾಳೆ ನಿನ್ನ ಗೆಲುವು ಎಲ್ಲರಿಗೂ ಕಾಣುತ್ತದೆ. ಆ ಗೆಲುವಿನ ಗರ್ಜನೆ ಎಲ್ಲರಿಗೂ ಕೇಳಿಸುತ್ತದೆ. ಕಷ್ಟ ಎಂದರೆ ಭಯಪಡಬೇಕಾದ ಪದವಲ್ಲ. ಅದು ಪುನರ್ಜನ್ಮದ ಪ್ರಕ್ರಿಯೆ. ಹುಳುವು ಚಿಟ್ಟೆಯಾಗುವಾಗಲೂ ಅದು ಕವಚದೊಳಗಿನ ಸಂಕಟವನ್ನು ಎದುರಿಸುತ್ತದೆ. ಆ ನೋವು ಇಲ್ಲದೆ ಚಿಟ್ಟೆಯ ಸುಂದರ ರೆಕ್ಕೆಗಳು ಮೂಡುವುದಿಲ್ಲ. ಅದೇ ರೀತಿ ನಿನ್ನ ಇಂದಿನ ಗಾಢ ಕಷ್ಟವಿಲ್ಲದೆ ನಿನ್ನ ನಾಳೆಯ ಗಾಢ ವಿಜಯ ಮೂಡುವುದಿಲ್ಲ. ಪ್ರತಿ ಹೊತ್ತಿನ ಶ್ರಮ ನಿನ್ನೊಳಗಿನ ಸೋಮಾರಿತನವನ್ನು ಸುಡುತ್ತದೆ. ಅದು ನಿನ್ನ ಮನಸ್ಸನ್ನು ಕಟ್ಟಿಕೊಳ್ಳಲು ಶ ಡಿಸಿಪ್ಲಿನ್ ಎನ್ನುವ ಕಲ್ಲನ್ನು ಸೇರಿಸುತ್ತದೆ. ಪ್ರತಿ ವೈಫಲ್ಯ ನಿನ್ನ ಗುರಿಯನ್ನು ತಿದ್ದುತ್ತದೆ. ಪ್ರತಿ ತಪ್ಪು ನಿನ್ನನ್ನು ಮತ್ತಷ್ಟು ಜಾಗೃತಗೊಳಿಸುತ್ತದೆ. ಪ್ರತಿ ಅಡ್ಡಿ ನಿನ್ನೊಳಗಿನ ಸಾಮರ್ಥ್ಯವನ್ನು ಹೊರತೆಗೆದು ತಂದು ನಿಂತುತ್ತದೆ. ಜೀವನ ನಿನ್ನನ್ನು ಕೆಲವು ವೇಳೆ ಮಣ್ಣಿನೊಳಗೆ ಒತ್ತಬಹುದು. ಆದರೆ ಮರವಾದಂತೆ ನೀನು ಅದೇ ಮಣ್ಣಿನಿಂದ ಮತ್ತೊಂದು ಜೀವನವನ್ನು ಮೊಳಗಿಸಬಲ್ಲೆ. ಕಷ್ಟದ ಗಾಳಿ ನಿನ್ನನ್ನು ಹೆಜ್ಜೆ ಹಿಡಿಯಲು ಬರಬಹುದು. ಆದರೆ ಗಾಳಿಗೆ ಎದುರಾಗಿ ನಿಂತಾಗ ನಿನ್ನ ಮೂಲಗಳು ಬಲವಾಗುತ್ತವೆ. ಮಳೆ, ಬಿಸಿಲು, ಗಾಳಿ ಇವೆಲ್ಲವೂ ಮರಕ್ಕೆ ನೋವು ಕೊಡುತ್ತವೆ. ಆದ್ದರಿಂದಲೇ ಮರ ಬಲವಾಗುತ್ತದೆ. ಅದೇ ರೀತಿ ನಿನ್ನ ಇಂದಿನ ಬೆವರು ನಿನ್ನನ್ನು ಬಲಪಡಿಸುತ್ತದೆ. ಕಷ್ಟದ ಸಾಗರದಲ್ಲಿ ಈಜುತ್ತಿರುವ ನಿನ್ನ ಗುರಿ ನಿನ್ನ ಕೈಗೂಡಲು ಸಮಯ ಬೇಕು. ಸಮಯವೇ ಜೀವನದ ಪ್ರಮುಖ ಹೂಡಿಕೆ. ಇಂದು ನೀನು ಬಿತ್ತುತ್ತಿರುವ ಶ್ರಮದ ಬೀಜ ನಾಳೆ ನಿನ್ನ ವಿಜಯದ ಮರವಾಗಿ ಬೆಳೆಯುತ್ತದೆ. ಒಂದು ದಿನ ನೀನು ನಿನ್ನ ಹಾದಿಯನ್ನು ಹಿಂದಿರುಗಿ ನೋಡಿದಾಗ ನೀನು ಕಳೆದುಕೊಂಡಿದೆ ಎಂದು ಅಂದುಕೊಂಡಿದ್ದ ಎಲ್ಲವೂ ನಿನ್ನ ಗೆಲುವಿಗೆ ಮಾಡಿದ ಹೂಡಿಕೆ ಎಂದು ಕಾಣುತ್ತದೆ. ನೀನು ಬಿದ್ದಿದ್ದ ಪ್ರತಿಯೊಂದು ಸ್ಥಾನ ನಿನ್ನ ಏರಿಕೆಗೆ ತಯಾರಿ. ನೀನು ಎದುರಿಸಿದ್ದ ಪ್ರತಿಯೊಂದು ನೋವು ನಿನ್ನ ಸಹನೆಗೆ ನೀಡಿದ ಒತ್ತಡ ಪರೀಕ್ಷೆ. ನೀನು ಒಂಟಿಯಾಗಿ ನಡೆದಿದ್ದ ಪ್ರತಿಯೊಂದು ಹೆಜ್ಜೆ ನಿನ್ನ ಬಲವನ್ನು ಗಟ್ಟಿಗೊಳಿಸಿದ ಯುದ್ಧ. ಕಷ್ಟದ ಹಾದಿಯಲ್ಲಿ ನಡೆಯುವವನು ಗೆಲುವನ್ನು ಕೇವಲ ಗುರಿಯಾಗಿಯೇ ನೋಡುವುದಿಲ್ಲ. ಅವನು ಗೆಲುವಿನ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುತ್ತಾನೆ. ಎಷ್ಟು ಹೊತ್ತು ಬೆವರು ಸುರಿಸಿದ್ದೀರೋ ಅಷ್ಟೇ ಬಲದಿಂದ ಸಂಭ್ರಮದ ನಗು ಮೂಡುತ್ತದೆ. ವಿಜಯ ಎಂದರೆ ಕೇವಲ ಫಲವಲ್ಲ. ಅದು ನಿನ್ನ ಕಥೆಯ ಸಂಗ್ರಹ. ಅದು ನಿನ್ನ ಹೋರಾಟದ ಪರಂಪರೆ. ಅದು ನಿನ್ನ ಪರಿಶ್ರಮದ ಜೀವಂತ ಸಾಕ್ಷಿ. ಇದಕ್ಕಾಗಿ ಇಂದು ಸುರಿಸುವ ಬೆವರು ನಾಳೆ ನಿನ್ನ ಹೆಸರನ್ನು ಕೊಂಡಾಡುವ ಬೆಳಕಾಗುತ್ತದೆ. ಜೀವನ ಒಂದು ಹೊಳೆ. ಕೆಲವೊಮ್ಮೆ ನಿಧಾನವಾಗಿ ಹರಿಯುತ್ತದೆ. ಕೆಲವೊಮ್ಮೆ ಗರಗಸದ ಕಲ್ಲುಗಳ ಮೇಲೆ ಅಬ್ಬರದಿಂದ ಹರಿಯುತ್ತದೆ. ಆದರೆ ಹರಿವುದನ್ನು ನಿಲ್ಲಿಸುವುದಿಲ್ಲ. ಅದೇ ರೀತಿ ನಿನ್ನ ಪ್ರಯತ್ನವೂ ಹರಿದುಕೊಂಡೇ ಇರಬೇಕು.
ಹರಿವು ನಿಂತ ಕ್ಷಣದಲ್ಲಿ ಹೊಳೆ ಶವವಾಗಿ ಬದಲಾಗುತ್ತದೆ. ಹಾಗೆ ಪ್ರಯತ್ನ ನಿಂತ ಕ್ಷಣದಲ್ಲಿ ಕನಸುಗಳು ಮಣ್ಣಾಗುತ್ತವೆ. ಇಂದು ನೀನು ಸುರಿಸುತ್ತಿರುವ ಬೆವರು ಯಾವುದಕ್ಕೂ ವ್ಯರ್ಥವಾಗುವುದಿಲ್ಲ. ಜೀವನ ತನ್ನ ಪುಸ್ತಕದಲ್ಲಿ ಪ್ರತಿಯೊಂದು ಹನಿಯನ್ನು ನೋಂದಾಯಿಸಿಕೊಂಡಿದೆ. ನೀನು ಮೌನವಾಗಿ ತಾಳ್ಮೆಯಿಂದ ಮಾಡಿದ ಪ್ರತಿಯೊಂದು ಕೆಲಸ, ಯಾರಿಗೂ ಹೇಳದೆ ಅನುಭವಿಸಿದ ಪ್ರತಿಯೊಂದು ನೋವು, ಎಲ್ಲರ ಕಣ್ಣಿಗೂ ಕಾಣದ ಪ್ರತಿಯೊಂದು ಪ್ರಯತ್ನ ಒಂದು ದಿನ ಪರಿಪೂರ್ಣ ಫಲವಾಗಿ ನಿನ್ನ ಜೀವನಕ್ಕೆ ಮರಳುತ್ತದೆ. ಒಂದು ಮರ ಬೆಳೆಯಲು ಆರು ತಿಂಗಳಷ್ಟು ಮಳೆ ಬೇಕಾಗಬಹುದು. ಕೆಲವು ಬೀಜಗಳಿಗೆ ಒಂದು ವರ್ಷದ ಮೌನ ಬೇಕಾಗಬಹುದು. ಆದರೆ ಬೆಳೆಯುವ ಕಥೆ ಯಾವಾಗಲೂ ಒಂದೇ. ಅದು ಮಣ್ಣಿನೊಳಗಿನ ಕತ್ತಲೆಯನ್ನು ಸಹಿಸಬೇಕಾಗುತ್ತದೆ. ನೀನು ಸಹಿಸುತ್ತಿರುವ ಕತ್ತಲೆಯ ದಿನಗಳು ನಿನ್ನ ಬೆಳಕನ್ನು ರೂಪಿಸುತ್ತಿವೆ. ಹೆಜ್ಜೆ ಹೆಜ್ಜೆಗೆ ನೀನು ಹೋರಾಟ ಮಾಡುವಾಗ ನಿನ್ನೊಳಗಿನ ಆತ್ಮವಿಶ್ವಾಸವು ನಿನ್ನಿಗೆ ಹೇಳುತ್ತಿರುತ್ತದೆ, ಇದು ತಾತ್ಕಾಲಿಕ. This pain will pass. ನಾಳೆ ಇದರಿಂದ ಹೂ ಹೊರಹೊಮ್ಮುತ್ತದೆ. ಈ ಮೌನದ ಧ್ವನಿಯೇ ನಿನ್ನನ್ನು ಒಂದೊಂದು ಹಂತವಾಗಿ ನಿನ್ನ ಮಹತ್ವದ ಗುರಿಯತ್ತ ಕೊಂಡೊಯ್ಯುತ್ತದೆ. ನೋಡು, ಸೂರ್ಯೋದಯವಾಗುವ ಮೊದಲು ಆಕಾಶ ಗಾಢ ಕತ್ತಲೆಯಲ್ಲಿರುತ್ತದೆ. ಕತ್ತಲೆ ಗಟ್ಟಿಯಾದಷ್ಟು ಬೆಳಕು ಹತ್ತಿರವಾಗಿದೆ ಎಂಬ ಅರ್ಥ. ನಿನ್ನ ಜೀವನದಲ್ಲಿಯೂ ಅದೇ. ನೀನು ಎದುರಿಸುತ್ತಿರುವ ಈ ಕಠಿಣ ದಿನಗಳು ನಿನ್ನ ಬೆಳಕಿನ ದೀಪಾರಾಧನೆಗೆ ಮುನ್ನದ ಪರೀಕ್ಷೆ. ಬೆವರು ಎಂದರೆ ದೌರ್ಬಲ್ಯವಲ್ಲ. ಬೆವರು ಎಂದರೆ ನಿನ್ನ ಕನಸುಗಳಿಗಾಗಿ ನೀನು ಪಡೆದಿರುವ ಶಕ್ತಿಯ ಘೋಷಣೆ. ಅದು ನಿನ್ನ ಕರಡು, ಅದು ನಿನ್ನ ಗುರಿಯ ಹವ್ಯಾಸ, ಅದು ನಿನ್ನ ಹೃದಯದ ಹೊಣೆಗಾರಿಕೆಯ ಗಂಭೀರ ನಾದ. ಜಗತ್ತು ಗೆದ್ದವರನ್ನು ಮಾತ್ರ ನೋಡುತ್ತದೆ, ಅವರಿಗೆ ಸಿಗುವ ಪ್ರಶಂಸೆಯನ್ನು ಮಾತ್ರ ಕೇಳುತ್ತದೆ. ಆದರೆ ನೀನು ಗೆಲ್ಲುವ ಮೊದಲು ನಡೆದ ಹಾದಿಯಲ್ಲಿ ಎಷ್ಟು ಬಿದ್ದೆಯೋ, ಎಷ್ಟು ಏಳಿದೆಯೋ, ಎಷ್ಟು ತಾಳ್ಮೆಯಿಂದ ಹೋರಾಡಿದೆಯೋ, ಆ ಕಥೆಯೇ ನಿನ್ನನ್ನು ನಿನ್ನೊಳಗೆ ದೊಡ್ಡವನನ್ನಾಗಿ ಮಾಡುತ್ತದೆ. ಮಳೆ ಬರುತ್ತಿದ್ದಾಗ ಮರ ಬೇರುಗಳನ್ನು ಇನ್ನೂ ಆಳಕ್ಕೆ ಕಳುಹಿಸುತ್ತದೆ. ಅದೇ ರೀತಿ ಕಷ್ಟಗಳು ಬಂದಾಗ ನಿನ್ನ ಆತ್ಮ ನಿನ್ನ ಹೃದಯದ ಮೂಲಕ್ಕೆ ಇನ್ನೂ ಆಳವಾಗಿ ಸೇರಿಕೊಳ್ಳುತ್ತದೆ. ಅಲ್ಲಿ ನೀನು ನಿನ್ನ ನಿಜವಾದ ಶಕ್ತಿಯನ್ನು ಕಂಡುಕೊಳ್ಳುತ್ತೀಯೆ. ಪ್ರತಿ ಮಾನವನೊಳಗೂ ಒಂದು ಅಗ್ನಿ ಇರುತ್ತದೆ. ಕನಸುಗಳನ್ನು ಊರಿಸುವ ಅಗ್ನಿ. ಈ ಅಗ್ನಿಯನ್ನು ಜೀವಂತವಾಗಿ ಇರಿಸುವ ಜ್ವಾಲೆ. ಶ್ರಮ, ಬೆವರು, ನಿಷ್ಠೆ, ತಾಳ್ಮೆ. ಕನಸು ಕಂಡವನು ಅತ್ಯಂತ ಶಕ್ತಿವಂತನೂ ಅಲ್ಲ. ಕನಸನ್ನು ಬೆವರುದು ಬೆಳೆಸಿದವನು ಮಾತ್ರ ಶಕ್ತಿವಂತ. ಕನಸು ಕಾಣುವುದು ಸುಲಭ, ಅದನ್ನು ನಿಜವಾಗಿಸುವುದು ಕಷ್ಟದ ಕಲ್ಲುಗಳನ್ನು ಹೊತ್ತುಕೊಂಡು ಹಾದಿ ತಯಾರಿಸುವ ಧೈರ್ಯ. ನೀನು ಇಂದು ಬಿದ್ದಿರುವ ನೋವಿನಿಂದ ನಿನ್ನ ನಾಳೆಯ ಬಲ ಹೊರಹೊಮ್ಮುತ್ತದೆ. ಮುರಿಯದಂತೆ ನಿನ್ನನ್ನು ಕಟ್ಟಿಕೊಳ್ಳಲು ಕಷ್ಟದ ತಾಪಮಾನ ಅಗತ್ಯ. ಬಿಸಿಲಿಲ್ಲದೆ ಬಂಗಾರದ ಶುದ್ಧತೆ ಸಿಗುವುದಿಲ್ಲ. ಕತ್ತಲಿಲ್ಲದೆ ಬೆಳಕಿನ ಸೌಂದರ್ಯ ತಿಳಿಯುವುದಿಲ್ಲ. ನೋವಿಲ್ಲದೆ ಗೆಲುವಿನ ರಸಾಸ್ವಾದನೆ ಇರುವುದಿಲ್ಲ. ಜೀವನ ನಿನಗೆ ಒಂದೇ ಸಲ ಕೇಳುತ್ತದೆ, ನಿನ್ನ ಕನಸುಗಳಿಗಾಗಿ ನೀನು ಎಷ್ಟು ಬೆವರುಬ್ಬಲು ಸಿದ್ಧ?
ಈ ಪ್ರಶ್ನೆಗೆ ನಿನ್ನ ಪ್ರತಿದಿನದ ಶ್ರಮವೇ ಉತ್ತರ. ಇಂದಿನ ನಿನ್ನ ಪ್ರತಿಯೊಂದು ಹೆಜ್ಜೆಯು ನಾಳೆಯ ನಿನ್ನ ವಿಜಯದ ವೇದಿಕೆಯ ತಯಾರಿ. ವಿಜಯದ ಸಂಭ್ರಮವನ್ನು ಅನುಭವಿಸಲು ಮರಳಿನ ಮಿಡಿತವನ್ನು ಕಂಡು ಮಳೆಗಾಲದ ಮೋಡಗಳನ್ನು ತಾಳಿದಂತೆ ನೀನು ಕಷ್ಟಗಳನ್ನು ತಾಳಬೇಕು. ಜೀವನಕ್ಕೆ ಮಿಡಿಯುವಾಗ ಅದು ನಿನಗೆ ಬಾಗಿಲು ತೆರೆಯುತ್ತದೆ. ಮೌನವಾಗಿ ಕೆಲಸ ಮಾಡುವವರನ್ನು ಕಾಲವೇ ಚಪ್ಪಾಳೆ ಹೊಡೆಯುತ್ತದೆ. ನಿನ್ನ ಪರಿಶ್ರಮದ ಕತೆ ಈಗಾಗಲೇ ಬರೆಯಲ್ಪಡುತ್ತದೆ. ಅದು ಇನ್ನೂ ಪೂರ್ಣವಾಗಿಲ್ಲ. ಅದಕ್ಕೆ ಇನ್ನೂ ಬೆಳಕು ಬರಬೇಕು. ಅದಲ್ಲಿರುವ ನಿನ್ನ ಪಾತ್ರಕ್ಕೆ ಇನ್ನೂ ಶಕ್ತಿ ಬೇಕು. ಆ ಶಕ್ತಿಯನ್ನು ಇಂದು ನೀನು ಹನಿಹನಿಯಾಗಿ ಸುರಿಸುತ್ತಿರುವ ಬೆವರು ಕೊಡುತ್ತದೆ. ನಾಳೆ ನೀನು ನಿನ್ನ ಗುರಿಯ ಎತ್ತರದಲ್ಲಿ ನಿಂತಾಗ ಇಂದಿನ ನಿನ್ನ ಕಷ್ಟದ ದಿನಗಳನ್ನು ನೀನು ಕಣ್ಣೀರಿನಿಂದ ನೆನಪಿಸಿಕೊಳ್ಳುತ್ತೀಯೆ. ಆ ಕಣ್ಣೀರು ದುಃಖದವಲ್ಲ, ಅವು ಸಂಭ್ರಮದ ಸ್ವಚ್ಛ ಜಲದಂತೆ. ಮನಸ್ಸು ಕೆಲವೊಮ್ಮೆ ಸ್ವಲ್ಪ ದುರ್ಬಲವಾಗಬಹುದು. ಅದೇ ಸ್ವಭಾವ. ಮನುಷ್ಯನ ಮನಸ್ಸು ಸೌಮ್ಯವೂ ಆಗಿರುತ್ತದೆ, ಸಿಡಿಲಿನಂತೆ ಬಲಿಷ್ಠವೂ ಆಗಿರುತ್ತದೆ. ಕಷ್ಟದ ಹೊತ್ತಿನಲ್ಲಿ ಅದು ಕುಸಿದು ಬಿದ್ದರೂ ಎದ್ದೇಳುವ ಶಕ್ತಿ ಅದಕ್ಕೆ ಸದಾ ಅಂತರಾಳದಲ್ಲಿ ಇರುತ್ತದೆ. ಆ ಎದ್ದೇಳುವ ಶಕ್ತಿಗೆ ಆಹಾರ ನಿನ್ನ ಬೆವರು. ಇಂದಿನ ದಿನ ನಿನಗೆ ಕಠಿಣವಾಗಿರಬಹುದು. ಸಮಯವು ನಿಧಾನವಾಗಿ ಸಾಗುತ್ತಿರುವಂತೆ ಅನಿಸಬಹುದು. ನೀನು ಬಯಸಿದ ಫಲಗಳು ಇನ್ನೂ ನಿನ್ನ ಕೈಗೆ ಆಗದೇ ಇದ್ದರೂ, ನಿನ್ನ ಶ್ರಮವು ನಿದ್ರಿಸಿದ್ದಂತೆ ತೋರುತ್ತಿದ್ದರೂ, ಅದರೊಳಗೆ ಮೌನವಾಗಿ ಬೆಳೆಯುತ್ತಿರುವ ಚಿಗುರಿದೆ. ಈ ಚಿಗುರಿಗೆ ಬೆಳಕು ಬೇಕು, ಗಾಳಿ ಬೇಕು. ಆದರೆ ಅದಕ್ಕಿಂತಲೂ ಮುಖ್ಯ ನಿನ್ನ ತಾಳ್ಮೆಯ ಮಣ್ಣು. ಹಗಲು ಸೂರ್ಯನ ಕಿರಣಕ್ಕೆ ಬಾಗಿಕೊಳ್ಳುವ ಕಮಲ ರಾತ್ರಿಯಲ್ಲಿ ಮುಚ್ಚಿಕೊಳ್ಳುತ್ತದೆ. ಆದರೆ ಅದು ಅರ್ಥವೇನಲ್ಲ. ಅದು ಬೆಳಕು ಬಂದರೂ ನಿಲ್ಲುವುದಿಲ್ಲ. ಜೀವನದಲ್ಲಿ ನಿನಗೆ ಬಂದಿರುವ ಕತ್ತಲೆಯ ಕ್ಷಣಗಳು ನಿನ್ನ ಬೆಳಕನ್ನು ನಿಷೇಧಿಸಲು ಬಂದಿಲ್ಲ. ಆ ಬೆಳಕಿಗೆ ಇನ್ನೂ ಹೆಚ್ಚಿನ ಮೌಲ್ಯವನ್ನು ನೀಡಲು ಬಂದಿವೆ. ಹೋರಾಟ ಎಂಬುದು ಒಂದು ಕಲಾ. ಕೆಲವರು ಹೋರಾಟ ನೋಡಿ ಹೆದರುತ್ತಾರೆ. ಕೆಲವರು ಅದನ್ನು ತಮ್ಮ ಬದುಕಿನ ಗುರುವಾಗಿ ಸ್ವೀಕರಿಸುತ್ತಾರೆ. ಹೋರಾಟ ನಮ್ಮೊಳಗಿನ ಅಜ್ಞಾತ ಶಕ್ತಿಗಳನ್ನು ಹೊರತೆಗೆದುಕೊಡುವ ಜೀವನದ ಗಟ್ಟಿದೊರೆ. ಅದರ ಬಡಿತ ನೋವಾಗಬಹುದು, ಆದರೆ ಅದೇ ಬಡಿತ ನಮ್ಮೊಳಗಿನ ಹೊಸ ಸತ್ಯವನ್ನು ಹೊರಗೆ ತರುತ್ತದೆ. ಬೆವರು ಎಂದರೆ ನಾನು ಸೋಲುವುದಿಲ್ಲ ಎಂಬ ನಿಶ್ಚಯದ ಸ್ವರೂಪ. ಯಾರೂ ನೋಡದ ಸ್ಥಳದಲ್ಲಿ, ಯಾರೂ ಕೇಳದ ಸಮಯದಲ್ಲಿ ನೀನು ನಿನ್ನೊಡನೆ ನಿನ್ನೆ ಮಾಡಿಕೊಂಡ ಪ್ರತಿಜ್ಞೆ. ಇದು ನಿನ್ನ ಮೌನ ಹೋರಾಟ. ಆದರೆ ಜೀವನ ಮೌನ ಹೋರಾಟಗಳನ್ನೇ ಧ್ವನಿಯಾದ ವಿಜಯಗಳಲ್ಲಿ ಪರಿವರ್ತಿಸುತ್ತದೆ. ಪ್ರತಿದಿನ ನೀನು ಮಾಡುವ ಕೆಲಸಕ್ಕೆ ಸಮಯ ಅಷ್ಟು ಬೇಗ ಫಲ ಕೊಡುವುದಿಲ್ಲ. ಆದರೆ ಫಲಗಳನ್ನು ಮುಚ್ಚಿಟ್ಟಿರುವ ಕಾಲ ನಿಜವಾಗಿ ನಿನ್ನ ಸಹನೆಯನ್ನು ಪರೀಕ್ಷಿಸುತ್ತಿದೆ. ಸಹನೆಯಿಲ್ಲದೆ ಗೆಲುವಿಲ್ಲ. ದುಡ್ಡಿನ ಮೌಲ್ಯಕ್ಕೆ ಬಡ್ಡಿಯಿರುವಂತೆ ಶ್ರಮಕ್ಕೂ ಬೆಳವಣಿಗೆಯ ಬಡ್ಡಿ ಇದೆ. ಅದು ಸಮಯದೊಂದಿಗೆ ನಿನ್ನ ಪರಿಶ್ರಮದ ಮೌಲ್ಯವನ್ನು ಬಹಳವಾಗಿ ಹೆಚ್ಚಿಸುತ್ತದೆ. ಕೆಲವರು ಯಶಸ್ಸನ್ನು ಭಾಗ್ಯಕ್ಕೆ ಬಿಟ್ಟುಬಿಡುತ್ತಾರೆ. ಆದರೆ ನಿಜವಾದ ಸಾಧಕರು ಯಶಸ್ಸನ್ನು ತಮ್ಮ ಹಸ್ತದಲ್ಲಿ ಹಿಡಿಯುವ ದೃಷ್ಟಿಯವರಾಗಿರುತ್ತಾರೆ. ಅವರು ಕಾಲ ಯಾವಾಗ ಕೊಡುತ್ತದೆ ಎಂದು ಕಾಯುವುದಿಲ್ಲ.
ಅವರು ಕಾಲವೇ ಬದಲಾಗುವಂತೆ ಮಾಡುತ್ತಾರೆ. ಇಂತಹವರ ಕೈಯಲ್ಲಿ ಕಾಣುವ ಚಿಹ್ನೆ ಬೆವರಿನ ಒಣ ಗುರುತು. ಕನಸಿಗೆ ಬೆಲೆ ಕೊಡಬೇಕಾದರೆ ದೇಹ ಬೆವರುಬೇಕು, ಮನಸ್ಸು ಬೆಳೆಯಬೇಕು, ಆತ್ಮ ದೃಢವಾಗಬೇಕು. ಇದು ಒಂದು ಸಮಗ್ರ ಯಾತ್ರೆ. ಕೇವಲ ಕನಸನ್ನು ಕಾಣುವುದರಿಂದ ಕನಸಿನ ಮೇಲೆ ನಂಬಿಕೆಯಾಗುವುದಿಲ್ಲ. ಅದನ್ನು ನಿಜ ಮಾಡಬೇಕೆಂದು ಹೋರಾಡುವ ಕ್ಷಣದಲ್ಲಿ ಕನಸಿಗೆ ಜೀವ ಬರುತ್ತದೆ. ಕರುನಾಡ ಗಾಳಿ ಹೊತ್ತೊಯ್ಯುವ ಮಣ್ಣು ಬಿತ್ತನೆ ಮಾಡಿದ ಬೀಜವನ್ನು ಧೂಳಿನಲ್ಲಿ ಮುಚ್ಚಿಬಿಡುತ್ತದೆ. ಆದರೂ ಚಿಗುರು ಬಿರುಕು ಬಿಟ್ಟು ಹೊರ ಬಂದೇ ಬರುತ್ತದೆ. ಹಾಗೆಯೇ ನಿನ್ನ ಕನಸಿನ ಬಿತ್ತನೆ ಇಂದಿನ ತೊಡಕುಗಳಿಂದ ಮರೆಮಾಡಲ್ಪಟ್ಟರೂ ಅದು ಹೊರಬರುವುದು. ಏಕೆಂದರೆ ಪರಿಶ್ರಮವನ್ನು ಯಾವ ಮಣ್ಣು ದಪ್ಪವಾಗಿದರೂ ಬಂಧಿಸಬಲ್ಲುದಿಲ್ಲ. ಇಂದಿನ ನಿನ್ನ ಹೋರಾಟ ನಾಳೆಯ ನಿನ್ನ ಬಲಕುಡುಕ. ಇಂದಿನ ನಿನ್ನ ಸೋಲು ನಾಳೆಯ ನಿನ್ನ ಸಹನೆ. ಇಂದಿನ ನಿನ್ನ ಮೌನ ನಾಳೆಯ ನಿನ್ನ ಗರ್ಜನೆ. ನೀನು ಅನುಭವಿಸುತ್ತಿರುವ ಪ್ರತಿಯೊಂದು ಕ್ಷಣ ನಿನ್ನನ್ನು ನಿನ್ನತ್ತಲೇ ಕರೆದೊಯ್ಯುತ್ತಿದೆ. ಸಾಧನೆಗಳ ದಾರಿ ಸರಳವಲ್ಲ. ನಮ್ಮೊಳಗಿನ ಅಶಾಂತಿ, ಹೊರಗಿನ ಅಡ್ಡಿಗಳು, ಜನರ ಮಾತುಗಳು, ಭಯದ ನೆರಳು ಇವೆಲ್ಲವೂ ತಂಗಾಳಿಯಂತೆ ಬಂದು ನಿನ್ನ ಮನಸ್ಸನ್ನು ತೊಂದರೆ ಮಾಡಬಹುದು. ಆದರೆ ನೆನಪು ಇಟ್ಟುಕೋ, ಗಾಳಿ ಬಲವಾದಾಗ ಮರ ಇನ್ನೂ ಬಲವಾಗುತ್ತದೆ. ಸಂಕಷ್ಟಗಳು ಬರುವಾಗ ನಿನ್ನೊಳಗೆ ಒಂದು ಶಕ್ತಿಯ ಆಮೇಲೆ ಒಂದು ಶಕ್ತಿ ಬಿಡುಗಡೆಯಾಗುತ್ತದೆ. ಇದು ನಿನ್ನ ತಿಳಿಯದ ಸಾಮರ್ಥ್ಯ. ಪರಿಸ್ಥಿತಿಗಳು ಕಠಿಣವಾಗಿದಾಗ ನಿನ್ನ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ನಿನ್ನ ಗುರಿ ನಿನ್ನನ್ನು ಪರೀಕ್ಷಿಸುವುದಿಲ್ಲ, ನಿನ್ನ ಗುರಿಗೆ ತಕ್ಕವನಾಗು ಎಂದೇ ಕೇಳುತ್ತದೆ. ಆದ್ದರಿಂದ ನೀನು ಇಂದು ಸುರಿಸುವ ಬೆವರು ನಿನ್ನ ಮುಂದಿನ ಹಾದಿಯ ನೆಲೆಯನ್ನು ಗಟ್ಟಿಮಾಡುತ್ತಿದೆ. ಇದು ನಿನ್ನ ಸ್ವವಿಕಾಸದ ಪ್ರಕ್ರಿಯೆ. ಇದು ನಿನ್ನ ಮಹಿಮೆಯ ಮೂಲರಸ. ಇದು ನಿನ್ನ ಭವಿಷ್ಯದ ಸುಗಂಧ. ಒಂದು ದಿನ ನೀನು ಈ ಹಾದಿಯಲ್ಲಿ ಹಿಂದು ಮುಂದು ನೋಡಿದಾಗ ನಿನ್ನ ಕಷ್ಟದ ದಿನಗಳು ನಿನಗೆ ಪುನೀತವಾದ ನೆನಪುಗಳಾಗುತ್ತವೆ. ಆ ನೆನಪುಗಳು ನಿನ್ನ ಗೆಲುವಿನ ಕ್ರೇಡಲ್, ನಿನ್ನ ದೀಪ, ನಿನ್ನ ಗರ್ವ. ಪ್ರತಿಯೊಂದು ಕನಸಿಗೂ ತನ್ನದೇ ಆದ ಸಮಯ ಇದೆ. ಪ್ರತಿಯೊಂದು ವಿಜಯಕ್ಕೂ ತನ್ನದೇ ಆದ ಮೌನ ಪ್ರಯಾಣ ಇದೆ. ನೀನು ಇಂದು ಕೈಯಲ್ಲಿ ಹಿಡಿದುಕೊಂಡಿರುವ ಹಾದಿ ಎಷ್ಟು ಕಠಿಣವಾಗಿದರೂ, ನಿನ್ನ ಹೃದಯದಲ್ಲಿ ಹೊತ್ತುಕೊಂಡಿರುವ ನಂಬಿಕೆ ಎಷ್ಟೇ ಚಿಕ್ಕದಾಗಿದ್ದರೂ ಅದು ನಿನ್ನನ್ನು ಎತ್ತಿ ನಿಲ್ಲಿಸುತ್ತದೆ. ಎಂದಿಗೂ ನೆನಪು ಇಟ್ಟುಕೋ, ಜಗತ್ತನ್ನು ಗೆಲ್ಲುವವರು ಮೊದಲಿಗೆ ತಮ್ಮ ಮನಸ್ಸನ್ನು ಗೆಲ್ಲುತ್ತಾರೆ. ಇಂದಿನ ನಿನ್ನ ಕಷ್ಟದ ಬೆವರು ನಿನ್ನನ್ನು ನಿಧಾನವಾಗಿ ರೂಪಿಸುತ್ತಿದೆ. ಬಾಹ್ಯ ಜಗತ್ತು ಇದನ್ನು ಕಾಣದೇ ಇರಬಹುದು, ಜನರು ಇದನ್ನು ಅಳೆಯದೇ ಇರಬಹುದು. ಆದರೆ ಕಾಲ ತನ್ನ ಜಾಣ ಅನುಭವದ ಕಣ್ಣಿನಿಂದ ನಿನ್ನ ಶ್ರಮವನ್ನು ನಿಖರವಾಗಿ ನೋಂದಾಯಿಸಿಕೊಂಡಿದೆ. ಕಾಲ ಎಂದಿಗೂ ತಪ್ಪು ಮಾಡದು. ಅದು ತಡವಾಗಬಹುದು, ಆದರೆ ಅದು ನ್ಯಾಯವನ್ನು ನೀಡದೆ ಬಿಡುವುದಿಲ್ಲ. ನಿನ್ನೊಳಗಿರುವ ಕನಸು ನಿನಗೆ ದೊಡ್ಡದಾಗಿ ಕಾಣಬಹುದು. ಆ ಕನಸನ್ನು ಸರ್ಕಾರಿಸಲು ನೀನು ಸಣ್ಣವನಾಗಿರುವೆಂದು ಕೆಲವೊಮ್ಮೆ ಅನಿಸಬಹುದು. ಆದರೆ ನೆನಪು, ಮಹಾನ್ ಬೆಳಕು ಸದಾ ಚಿಕ್ಕ ಕಣದಿಂದಲೇ ಹುಟ್ಟುತ್ತದೆ. ಮರ ಏಕಕಾಲದಲ್ಲಿ ಗಗನಕ್ಕೆ ಏರಲಿಲ್ಲ. ಮೊದಲು ಅದು ಮಣ್ಣಿನಲ್ಲಿ ಕತ್ತಲೆಯೊಳಗೆ ಸಣ್ಣ ಕಿಡಿಯಾಗಿಯೇ ಬಿತ್ತಲ್ಪಟ್ಟಿತ್ತು. ನೀನು ಈಗ ಅನುಭವಿಸುತ್ತಿರುವ ಕತ್ತಲೆ, ಅದೇ ನಿನ್ನ ಬೆಳಕಿನ ಜ್ಞಾಪನೆ. ನಿನ್ನ ಪ್ರಯತ್ನಗಳು ಕೆಲ ದಿನಗಳಲ್ಲಿ ಫಲಿಸಬಹುದು, ಕೆಲ ದಿನಗಳಲ್ಲಿ ಫಲಿಸುವುದಿಲ್ಲ. ಕೆಲ ಸಮಯಗಳಲ್ಲಿ ಸಂಶಯದ ಮೋಡಗಳು ನಿನ್ನೊಳಗೆ ತುಂಬಬಹುದು. ಆದರೆ ನಂಬಿಕೆ ಎಂಬ ಸೂರ್ಯ ಅವುಗಳನ್ನು ಛಿದ್ರ ಮಾಡುತ್ತದೆ. ಕಷ್ಟದ ಮಣ್ಣು ಕಠಿಣವಾಗಿದರೂ ನಿನ್ನ ಸಂಕಲ್ಪದ ಚಿಗುರು ಅದನ್ನು ಒಡೆದು ಹೊರಬರುತ್ತದೆ. ಯೋಧನಿಗೆ ಯುದ್ಧಭೂಮಿ ಭಯವಿಲ್ಲ. ಕಾರಣ, ಅವನು ತನ್ನ ಒಳಗಿನ ಯುದ್ಧಕ್ಕೆ ಇನ್ನೂ ಹೆಚ್ಚಿನ ಧೈರ್ಯದಿಂದ ಹೋರಾಡಿದ್ದಾನೆ. ಅದೇ ರೀತಿ ನಿನ್ನ ಹೋರಾಟ ಪ್ರಪಂಚದ ವಿರುದ್ಧದಲ್ಲ, ಅದು ನಿನ್ನ ಎಸ್ಟೆಡೆ ವಿರುದ್ಧದ ಹೋರಾಟ. ನಿನ್ನ ನಿನ್ನೆಗಿಂತ ಉತ್ತಮವಾಗಲು ನೀನು ಮಾಡುತ್ತಿರುವ ಪ್ರತಿಯೊಬ್ಬ ಹೆಜ್ಜೆ ನಿನ್ನ ಭವಿಷ್ಯದ ಧ್ವಜದ ಮೊದಲ ಬಣ್ಣ. ಬೆವರು ಎಂದರೆ ಕೇವಲ ಹನಿ ಅಲ್ಲ, ಅದು ನಿನ್ನ ಆತ್ಮದ ಮಸಿ. ಅದರಿಂದಲೇ ನಿನ್ನ ಜೀವನದ ಕಥೆ ಬರೆಯಲ್ಪಡುತ್ತದೆ. ಯೋಧನ ಕತ್ತಿಗಿರುವ ಗಾಯದ ಗುರುತುಗಳು ಅವನ ಶೌರ್ಯಕ್ಕೆ ಸಾಕ್ಷಿಯಾದಂತೆ, ನಿನ್ನ ಪರಿಶ್ರಮದ ಗುರುತುಗಳು ನಿನ್ನ ಮಹಿಮೆಗಾಗಿ ಸಾಕ್ಷಿಯಾಗುತ್ತವೆ. ಪ್ರತಿದಿನ ಬೆಳಿಗ್ಗೆ ನೀನು ಎದ್ದ ಕ್ಷಣದಲ್ಲಿ ಜೀವನ ನಿನಗೆ ಒಂದು ಪ್ರಶ್ನೆ ಕೇಳುತ್ತದೆ: ನಿನ್ನ ಗುರಿಗಾಗಿ ಇಂದು ಎಷ್ಟು ದೂರ ನಡೆಯಲು ಸಿದ್ಧ? ಈ ಪ್ರಶ್ನೆಗೆ ನಿನ್ನ ಪ್ರತಿದಿನದ ಶ್ರಮವೇ ಉತ್ತರ. ನಂಬಿಕೆ ಮತ್ತು ಶ್ರಮ ಸೇರುವಾಗ ಅವು ಅಸಾಧ್ಯವನ್ನೇ ಸಹ ಸಾಧ್ಯವಾಗಿಸುತ್ತವೆ. ನೀನು ಬಲವಿಲ್ಲದವನೇ ಅಲ್ಲ, ನೀನು ಬಲವನ್ನು ನಿರ್ಮಿಸುತ್ತಿರುವವನು. ಪ್ರತಿದಿನ ನೀನು ಎದುರಿಸುತ್ತಿರುವ ಕಷ್ಟ ನಿನ್ನನ್ನು ಒಡೆಯುವುದಿಲ್ಲ, ಅದು ನಿನ್ನನ್ನು ಮೂರ್ತಿಗಾರನಿಂದ ಕಲ್ಲನ್ನು ಶಿಲ್ಪವನ್ನಾಗಿ ಮಾಡುವ ಸೂಕ್ಷ್ಮವಾದ ಹೊಡೆತ. ಮೊದಲಿಗೆ ನೋವಾಗುತ್ತದೆ, ಆದರೆ ಕೊನೆಯಲ್ಲಿ ನಿನ್ನೊಳಗಿನ ಅದೇ ಶಿಲ್ಪದ ಅದ್ಭುತ ಮೂಡಿ ಬರುತ್ತದೆ. ನಿನ್ನೊಳಗಿನ ನಂಬಿಕೆ ಎಷ್ಟು ಬಲವಾಗಿದೆಯೋ ಅಷ್ಟೇ ಬಲದಿಂದ ನಿನ್ನ ಜೀವನ ನಿನ್ನ ಕಡೆಗೆ ತಿರುಗಿ ಬರುತ್ತದೆ. ಬದುಕೆ ಸಮ್ಟೈಮ್ಸ್ ಕೂಗುತ್ತದೆ, ಸಮ್ಟೈಮ್ಸ್ ಮೌನವಾಗಿರುತ್ತದೆ. ಆದರೆ ಅದು ನಿನ್ನ ಪರಿಶ್ರಮಕ್ಕೆ ಹಿಂದಿನಿಂದ ಯಾವತ್ತೂ ಬೆಂಬಲವಾಗುತ್ತದೆ. ಕನಸುಗಳನ್ನು ಸಾಧಿಸುವವರ ಕಥೆಯಲ್ಲಿ ಒಂದೇ ಒಂದು ಸಾಮಾನ್ಯ ಅಂಶ: ಅವರು ಎಂದಿಗೂ ನಿಲ್ಲಲಿಲ್ಲ. ಎದುರಿಗೆ ಗೋಡೆ ಬಂದಾಗ ಅದನ್ನು ಹತ್ತಿದರು. ಅದು ತುಂಬಾ ಎತ್ತರವಾಗಿದ್ದರೆ ಅದರಲ್ಲಿ ಬಾಗಿಲು ತಯಾರಿಸಿದರು. ಅದು ಕೂಡ ಸಾಧ್ಯವಾಗದಿದ್ದರೆ ಆ ಗೋಡೆಯೇ ಅವರಿಗೆ ಬಲವಾಯಿತು. ಇಂದಿನ ನಿನ್ನ ಪರಿಶ್ರಮ ನಿನ್ನಲ್ಲಿ ಒಂದು ಸತ್ಯವನ್ನು ನೆಲೆಗೊಳಿಸುತ್ತದೆ. ವಿಜಯವೆಂದರೆ ಹೊರಗಿನ ಸಂಭ್ರಮವಲ್ಲ, ಅದು ಒಳಗಿನ ಪೂರ್ಣತೆ. ಯಾರಾದರೂ ನಿನ್ನನ್ನು ಹೊಗಳಿದಾಗ ಸಂತೋಷ ಬರುತ್ತದೆ, ಆದರೆ ನೀನು ನಿನ್ನನ್ನು ನೀನೇ ಹೊಗಳುವಂತಾಗುವ ದಿನ, ಆ ದಿನವೇ ನಿಜವಾದ ವಿಜಯ. ಪ್ರತಿಸಾರಿ ನೀನು ಹತ್ತಿರ ಬಂದಾಗ ಜೀವನದ ಗುರಿ ತಾನೇ ಸ್ವಲ್ಪ ದೂರ ಸರಿಯಬಹುದು. ನಿನ್ನನ್ನು ಪರಿಶೀಲಿಸುತ್ತದೆ. ನಿನ್ನಿಗಿದನ್ನು ನಿಜವಾಗಿಯೂ ಬೇಕೇ? ಈ ಪ್ರಶ್ನೆಗೆ ನಿನ್ನ ಶ್ರಮದ ಬೆವರು ಮೌನವಾಗಿ ಉತ್ತರ ಕೊಡುತ್ತದೆ. ಹೌದು, ನನಗೆ ಬೇಕು ಮತ್ತು ನಾನು ಬಿಟ್ಟುಕೊಡುವುದಿಲ್ಲ. ಹಾಗಾಗಿ ಇಂದಿನ ನಿನ್ನ ಬೆವರು ನಾಳೆಯ ನಿನ್ನ ಸಂಭ್ರಮದ ಹಬ್ಬ. ಇಂದಿನ ನಿನ್ನ ಕಷ್ಟ ನಾಳೆಯ ನಿನ್ನ ಗೌರವದ ಮೆಟ್ಟಿಲು. ಇಂದಿನ ನಿನ್ನ ಒಂಟಿತನ ನಾಳೆಯ ನಿನ್ನ ತಾಳ್ಮೆಯ ಗುರಾಣಿ. ಇಂದಿನ ನಿನ್ನ ಹೋರಾಟ ನಾಳೆಯ ನಿನ್ನ ಇತಿಹಾಸ. ಒಂದು ದಿನ ನೀನು ನಿನ್ನ ಗೆಲುವಿನ ಎತ್ತರದಲ್ಲಿ ನಿಂತಾಗ ಕಣ್ಣು ಮಿಟುಕಿಸುತ್ತೀಯೆ. ಬದುಕೆ, ಧನ್ಯವಾದಗಳು. ನಾನು ಬಿದ್ದರೂ ಎಬ್ಬಿಸಿದೆ, ಕೈ ತುಳಿದುಕೊಂಡರೂ ಚಲಿಸಿಸಿದೆ. ಇಂದಿನ ನನ್ನ ಬೆವರು ನನ್ನ ನಾಳೆಯ ಸಂಭ್ರಮವಾಯಿತು. ಅದೇ ನಿನ್ನ ಬದುಕಿನ ಸಂದೇಶ. ಕಷ್ಟದ ಬೆವರು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ಬದುಕನ್ನು ಬದಲಾಯಿಸುವ ಪವಿತ್ರ ಹನಿ.